ಇದೊಂದು ಟ್ರಿಕ್ ನೀವು ನಿಮ್ಮ drawing ಅಲ್ಲಿ ಇಲ್ಲ ನಿಮ್ಮ ಪೇಂಟಿಂಗ್ ಅಲ್ಲಿ ಯೂಸ್ ಮಾಡಿದ್ರೆ ತುಂಬಾ ಇಂಪ್ರೂವ್ಮೆಂಟ್ ಕಾಣ್ಬೋದು. ಇದು ಯಾವ ಟ್ರಿಕ್ ಅಂದ್ರೆ ನಿಮ್ಮ ಕರೆಕ್ಷನ್ಸ್ ನ ಹೇಗೆ ಇಂಪ್ರೂವ್ ಮಾಡ್ಕೊಳ್ಳೋದು ಅಂತ ಅದನ್ನ ನಿಮ್ಗೆ ಇವಾಗ ಲೈವ್ ಡೆಮಾನ್ಸ್ಟ್ರೇಟ್ ಮಾಡ್ತೀನಿ, ಬನ್ನಿ. ಮತ್ತೆ ಈ ವಿಡಿಯೋ ಫ್ರೀ ಹ್ಯಾಂಡ್ artist ಮಾತ್ರ. ಗ್ರಿಡ್ ಟೆಕ್ನಿಕ್ ಯಾರ್ಯಾರೆಲ್ಲ ಯೂಸ್ ಮಾಡ್ತಾರೆ, ಲೈನ್ಸ್ ಡ್ರಾ ಮಾಡಿ ಏನ್ ಗ್ರಿಡ್ ಹಾಕೊಂಡು ಔಟ್ಲೈನ್ಸ್ ನ ಮಾರ್ಕ್ ಮಾಡ್ತಾರೆ ಅವ್ರಿಗೆಲ್ಲ, ಯಾಕಂದ್ರೆ ನೀವು artist ಅಲ್ಲ. ತುಂಬಾ ಜನ ಫ್ರೀ ಹ್ಯಾಂಡ್ artist ಗೆ ಇದೊಂದು ದೊಡ್ಡ ಪ್ರಾಬ್ಲಮ್ ಆಗಿರುತ್ತೆ. ಒಂದು ರೆಫರೆನ್ಸ್ ಫೋಟೋ ತಗೊಂಡು ಡ್ರಾ ಮಾಡಿರ್ತಾರೆ ಇಲ್ಲ paint ಮಾಡಿರ್ತಾರೆ, ಆದ್ರೆ ಅದೆರಡು ಮ್ಯಾಚ್ ಆಗ್ತಾ ಇರಲ್ಲ. ಇದು ಎಲ್ಲಾರು ಫೇಸ್ ಮಾಡಿರ್ತೀರಾ, ನಾನು ಕೂಡ ಸ್ಟಾರ್ಟಿಂಗ್ ಅಲ್ಲಿ ಫೇಸ್ ಮಾಡ್ತಾ ಇದ್ದೆ. ಅಟ್ಲೀಸ್ಟ್ ಅವ್ರ ತರ ಆದ್ರೂ ಕಾಣಿಸ್ಬೇಕಲ್ವಾ, ಅದಕ್ಕೆ ಒಂದು ಟ್ರಿಕ್ ಇದೆ, ಬನ್ನಿ ತೋರಿಸ್ತೀನಿ. ಫಸ್ಟ್ ಸ್ಟೆಪ್, ನಿಮ್ಮ drawing ಮತ್ತೆ ನಿಮ್ಮ ಕ್ಯಾಮ್ರಾ ಪ್ಯಾರಲಲ್ ಆಗಿರ್ಬೇಕು, ಮತ್ತೆ ಫ್ರೇಮ್ಸ್ ಎಲ್ಲ ಕ್ರಾಪ್ ಆಗಿರ್ಬೇಕು. ಇವಾಗ ಒಂದು ಫೋಟೋ ತಗೋಬೇಕು. ಈ ಫೋಟೋನ ಯಾರು ಜಾಸ್ತಿ ಆನ್ಲೈನ್ ಬರಲ್ಲ ಅವ್ರಿಗೆ ವಾಟ್ಸಪ್ ಅಲ್ಲಿ ಶೇರ್ ಮಾಡಿ, ಓಕೆನಾ? ಓಕೆ, ಶೇರ್ ಮಾಡಿದೆ. ಶೇರ್ ಮಾಡಾದ್ಮೇಲೆ ಇವಾಗ ನೆಕ್ಸ್ಟ್ ರೆಫರೆನ್ಸ್ ಫೋಟೋನ ಸೆಂಡ್ ಮಾಡಿ. ರೆಫರೆನ್ಸ್ ಫೋಟೋ ಯಾವ್ದ್ರಿಂದ ನೀವು ನೋಡ್ಕೊಂಡು ಡ್ರಾ ಮಾಡ್ತಿದ್ರಲ್ಲ ಆ ರೆಫರೆನ್ಸ್ ಫೋಟೋನ ಸೆಂಡ್ ಮಾಡಿ. ಇವಾಗ ಇದನ್ನ ಏನ್ ಮಾಡ್ತೀರಾ ಅಂದ್ರೆ ಒಂದು ಸ್ಕ್ರೀನ್ ಶಾಟ್ ತಗೊಳ್ಳಿ. ಇವಾಗ ನೀವು ಇದನ್ನ ಕಂಪೇರ್ ಮಾಡ್ಬೋದು. ವಾಟ್ಸಪ್ ಇಂದ ಆ ಎರಡು ಇಮೇಜ್ನು ಡಿಲೀಟ್ ಮಾಡಿ, ಯಾಕಂದ್ರೆ ನೀವು ಮುಂಚೆನೆ ಸ್ಕ್ರೀನ್ ಶಾಟ್ ತಗೊಂಡಿದ್ದೀರಾ. ಇವಾಗ ನೀವು ಕಂಪೇರ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಕಂಪೇರ್ ಮಾಡ್ಬೋದು, ಅದನ್ನ ನಿಮ್ಮ art ವರ್ಕ್ ಅಲ್ಲಿ ಕರೆಕ್ಷನ್ಸ್ ಕೂಡ ಮಾಡ್ಬೋದು. ಈ ಇಮೇಜ್ ಅಲ್ಲಿ ನೀವು ಕಂಪೇರ್ ಮಾಡ್ಬೋದು. ಮಗ ಏನಿದಾನಲ್ಲ ಅವನ ಪ್ರಪೋರ್ಷನ್ಸ್ ಕರೆಕ್ಟ್ ಆಗಿ ಬಂದಿದೆ, ಯಾವುದೇ ರೀತಿ ಕರೆಕ್ಷನ್ಸ್ ಇಲ್ಲ. ಆದ್ರೆ ಅವ್ರ ಅಮ್ಮ ಇದಾರಲ್ಲ ಅದ್ರಲ್ಲಿ ಟೀತ್ಸ್ ಸ್ವಲ್ಪ ಪ್ರಪೋರ್ಷನ್ಸ್ ಮಿಸ್ ಮ್ಯಾಚ್ ಆಗಿದೆ, ಅದನ್ನ ಕರೆಕ್ಷನ್ ಮಾಡಬೇಕು. ಆಮೇಲಿಂದ ಅದು ಬಿಟ್ರೆ ವ್ಯಾಲ್ಯೂಸ್ ಸ್ವಲ್ಪ ಕರೆಕ್ಷನ್ ಮಾಡಬೇಕು. ಈ ಪೋರ್ಷನ್ ಇದೆಯಲ್ಲ, ಈ ಪೋರ್ಷನ್ ಅಲ್ಲಿ ಕರೆಕ್ಷನ್ ಮಾಡಬೇಕು. ನೋಡಿ, ತೋರಿಸ್ತೀನಿ ನೋಡಿ. ನೀವು ಫೋನಲ್ಲಿ ಇವಾಗ ನೀವೇನು ನೋಡ್ತಾ ಇದ್ದೀರಲ್ಲ ವಿಡಿಯೋ, ಇದ್ರಲ್ಲಿ ಕಂಪೇರ್ ಮಾಡ್ಬೋದು. ಆದರೆ ನೀವು ಲೈವ್ ಅಲ್ಲಿ ಕಂಪೇರ್ ಮಾಡೋಕ್ಕಾಗಲ್ಲ. ಎಂತಕ್ಕೆ ಅಂದ್ರೆ ನಿಮ್ಮ art ವರ್ಕ್ ಏನಿರುತ್ತೆ, ನಿಮ್ಮ ಸ್ಕೆಚ್ ಏನಿರುತ್ತೆ, ಅದರ ಸ್ಕೇಲಿಂಗ್ ದೊಡ್ಡದಿರುತ್ತೆ. ಆಮೇಲಿಂದ ನಿಮ್ಮ ಮೊಬೈಲ್ ಏನಿರುತ್ತೆ ಅದು ಸ್ಕೇಲಿಂಗ್ ಚಿಕ್ಕದಿರುತ್ತೆ. ಅದರಿಂದ ನೀವು ಕಂಪೇರ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅದೇ ನೀವು ಒಂದೇ ಸ್ಕೇಲಿಂಗ್ ಅಲ್ಲಿ ನೀವು ಕಂಪೇರ್ ಮಾಡಿದ್ರೆ, ಇವಾಗ ಒಂದೇ ಸ್ಕೇಲಿಂಗ್ ಅಂದ್ರೆ ನಾನು ಫೋಟೋ ಏನ್ ತೆಗ್ದಿದ್ದೀನಿ ಎರಡು ಒಟ್ಟೊಟ್ಟಿಗೆ ಸೇಮ್ ಸ್ಕೇಲಿಂಗ್ ಇರೋದ್ರಿಂದ ನೀವು ಆರಾಮಾಗಿ ಕಂಪೇರ್ ಮಾಡ್ಬೋದು. ಇದನ್ನ ಬೇಕಾದ್ರೆ ಈ ಟ್ರಿಕ್ ನ ನೀವು ಯೂಸ್ ಮಾಡಿ ನೋಡಿ, ಕರೆಕ್ಷನ್ಸ್ ತುಂಬಾ ಕಾಣುತ್ತೆ ನಿಮ್ಗೆ. ಆ ಕರೆಕ್ಷನ್ಸ್ ನ ನೀವು ಕರೆಕ್ಟ್ ಮಾಡಿದ್ಮೇಲೆ ನಿಮ್ಮ art ವರ್ಕ್ ತುಂಬಾನೇ ಇಂಪ್ರೂವ್ಮೆಂಟ್ ಕಾಣುತ್ತೆ. ನಾನೇ ಇವಾಗ ಕರೆಕ್ಷನ್ಸ್ ಮಾಡಿ ನಿಮ್ಗೆ ತೋರಿಸ್ತೀನಿ, ರಿಸಲ್ಟ್ ತೋರಿಸ್ತೀನಿ ನಿಮ್ಗೆ, ಮುಂಚೆಗೂ ಕರೆಕ್ಷನ್ ಆದ್ಮೇಲೂ ಹೇಗ್ ಕಾಣಿಸ್ತು ಅಂತ.
ಮುಂಚೆ ಕ್ಲಿಕ್ ಮಾಡಿರುವಂಥ ಫೋಟೋ ಇದು, ಇದು ರೆಫರೆನ್ಸ್ ಫೋಟೋ. ಇವಾಗ ನೀವು ಕಂಪೇರ್ ಮಾಡಿ ನೋಡಿ ಹೇಗಿದೆ ಅಂತ. ನೋಡಿ, ಅವಾಗಿದ್ದಿದ್ದು ರೆಫರೆನ್ಸ್ ಫೋಟೋ ನೋಡಿ, ಎರಡು ಪಕ್ಕ ಪಕ್ಕ ಇಡ್ತೀನಿ ನೋಡಿ, ಎಷ್ಟು ಡಿಫ್ರೆನ್ಸ್ ಕಾಣುತ್ತೆ ಅಲ್ವಾ ನೋಡಿ. ಇನ್ನ ಈ ನೆಕ್ಲೆಸ್ಸು, ಆಮೇಲಿಂದ ಈ ಫಿಂಗರ್ಸು ಇನ್ನ ತುಂಬ ಪೆಂಡಿಂಗ್ ಇದೆ. ಫೇಸ್ ಕಡೆ ಇವಾಗ ಕಂಪ್ಲೀಟ್ ಆಯಿತು. ಇವಾಗ ಸಿಮಿಲರ್ ರೆಫರೆನ್ಸ್ ಫೋಟೋ ಆಮೇಲಿಂದ ಇದು ಹೇಗಿದೆ ಅದೇ ಥರ ಸಿಮಿಲರ್ ಆಗಿ ಬಂದಿದೆ. ಇವಾಗ ಸ್ವಲ್ಪ ಕಾಸ್ಟ್ಯೂಮ್ಸ್ ಕಡೆ ವರ್ಕ್ ಮಾಡಬೇಕು. ನೋಡ್ಬೋದಲ್ಲ ಈ ಟೆಕ್ನಿಕ್ ಎಷ್ಟು ಯೂಸ್ಫುಲ್ ಆಗುತ್ತೆ ಅಂತ. ಒಂದು ನೀವು ಮುಂಚೆ ಮಾಡಿರುವಂಥ ವರ್ಕ್ ಅದನ್ನು ಒಂದು ಫೋಟೋ ಕಳಿಸಿ, ಇನ್ನೊಂದು ರೆಫರೆನ್ಸ್ ಫೋಟೋ ಅದನ್ನು ಕಳಿಸಿ, ಒಟ್ಟಿಗೆ ಅದೆರಡೂ ಸೇರಿ ಸ್ಕ್ರೀನ್ಶಾಟ್ ತಗೊಳ್ಳಿ. ಸ್ಕ್ರೀನ್ಶಾಟ್ ತಗೊಂಡು ಈ ಥರ ಕ್ರಾಪ್ ಮಾಡ್ಕೊಳ್ಳಿ. ಕ್ರಾಪ್ ಮಾಡಿಕೊಂಡು ಇವಾಗ ಕಂಪೇರ್ ಮಾಡೋದಕ್ಕೆ ತುಂಬ ಸುಲಭ ಆಗುತ್ತೆ ನೋಡಿ. ಈ ಥರ ಕಂಪೇರ್ ಮಾಡಿಕೊಂಡು ನೀವು ಆ ಮುಂಚೆ ಇತ್ತಲ್ಲ ವರ್ಕು ಅದರಲ್ಲಿ ರೀವರ್ಕ್ ಮಾಡಿ ರೆಫರೆನ್ಸ್ ಫೋಟೋಗೆ ಸಿಮಿಲರ್ ಆಗಿ ನೀವು ಒಂದು ಸ್ಕೆಚ್ ಮಾಡ್ಬೋದು. ಅದು ಐಡೆಂಟಿಕಲ್ ಆಗಿರುತ್ತೆ, ನೀವು ಐಡೆಂಟಿಫೈ ಮಾಡ್ಬೋದು ಅವರೇ ಅದು ಅಂತ. ಇಲ್ಲ ಅಂದರೆ ಪ್ರಪೋರ್ಷನ್ಸ್ ತುಂಬ ಮಿಸ್ಟೇಕ್ ಆಗುತ್ತೆ. ಪ್ರಪೋರ್ಷನ್ಸ್ ಕರೆಕ್ಷನ್ಸ್ನ ಈ ಥರನೂ ಮಾಡ್ಕೋಬೋದು. ಅವಾಗ ಅದು ಎಕ್ಸಾಕ್ಟ್ ಆಗಿ ಅವರೇ ಅದು ಅಂತ ಐಡೆಂಟಿಫೈ ಮಾಡ್ಬೋದು. ಓಕೆನಾ? ಈ ವಿಡಿಯೋ ಇಷ್ಟ ಆಗಿದ್ರೆ ಇಲ್ಲಿಗೆ ಲೈಕ್ ಮಾಡಿ, ಮತ್ತು ಯಾರಿಗಾದ್ರೂ art ಬಗ್ಗೆ, drawing ಬಗ್ಗೆ, ಮತ್ತು ಕಮರ್ಷಿಯಲೈಸ್ ಮಾಡೋದ್ರ ಬಗ್ಗೆ, ಕಮರ್ಷಿಯಲೈಸ್ ಅಂದರೆ ಇನ್ನು ನೆಕ್ಸ್ಟ್ ಲೆವೆಲ್ಗೆ ಹೋಗ್ತೀವಿ ಇವಾಗ. ಇನ್ನು ನೆಕ್ಸ್ಟ್ ಲೆವೆಲ್ ಕಮರ್ಷಿಯಲೈಸೇಷನ್ ಅದು ಪ್ಲ್ಯಾನ್ ಇದೆ, ಬ್ಯಾಕ್ಗ್ರೌಂಡಲ್ಲಿ ವರ್ಕ್ ಆಗ್ತಾ ಇದೆ. ಜಸ್ಟ್ ನಿಮಗೆ ಇವಾಗ ಪೆನ್ಸಿಲ್ ಸ್ಕೆಚ್ ಇದು ಸಾಫ್ಟ್ ಸ್ಕಿಲ್ಸ್ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಇದನ್ನು ನಾನು ಡೆಮಾನ್ಸ್ಟ್ರೇಟ್ ಮಾಡ್ತಾ ಇದ್ದೀನಿ. ಓಕೆ, ಇಲ್ಲಿಗೆ ಈ ವಿಡಿಯೋ ಮುಗಿಸೋಣ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಬಾಯ್.